ಪವಿತ್ರ ಬಂಧ ಬಂಧನವಾಯಿತೇ ಸಂಚಿಕೆ ಒಂದು. ಹೊಳೆಯ ಬದಿಯಲ್ಲಿ ತೊಳೆಯಲು ತಂದ ಬಟ್ಟೆಗಳೆಲ್ಲವನ್ನೂ ರಾಶಿ ಹಾಕಿದ ಅಕ್ಷರ ತನ್ನ ಕೈಕಾಲಿನಲ್ಲಿದ್ದ ಬರೆಗಳ ಮೇಲೊಮ್ಮೆ ದೃಷ್ಟಿ ಹಾಯಿಸಿದ್ದಳು. ಅಲ್ಲಲ್ಲಿ ಚರ್ಮ ಕಿತ್ತು ಬರುವಂತೆ ಬರೆ ಇಟ್ಟು ಬಿಟ್ಟಿದ್ದನು ಅವಳ ಗಂಡ ಎನಿಸಿಕೊಂಡವ ಭೂಪ. ಈಗಲೂ ಗಾಯದ ಮೇಲೆ ರಕ್ತ ಹರಿಯುವಂತೆ ಕಂಡಾಗ ಅವಳ ಕಣ್ಣಿಂದ ಹೇಳದೆ ಕೇಳದೆ ನೀರು ಹರಿಯತೊಡಗಿತ್ತು. ದೇವರೇ, ನನ್ನನ್ನು ಯಾಕೆ ಇಂತಹ ಕೂಪಕ್ಕೆ ತಳ್ಳಿಬಿಟ್ಟೆ? ಅಂತಹ ತಪ್ಪಾದರೂ ನಾನು ಏನು ಮಾಡಿದ್ದೆ? ಮದುವೆಗೆ ಮುಂಚೆಯೂ ಕಷ್ಟದಲ್ಲಿಯೇ ಬೆಳೆದೆ. ಮದುವೆ ಅನ್ನುವ ವಿಚಾರ ಬಂದಾಗ ಇನ್ನಾದರೂ ನನಗೆ ಸುಖ ಸಿಗಬಹುದು ಅಂತ ಅಂದುಕೊಂಡಿದ್ದೆ. ಆದರೆ ಇವಾಗ ನೋಡಿದರೆ ಏನಾಗಿ ಹೋಯಿತು? ಮೊದಲಿನಿಂದಲೂ ಕಡೆಯಾಗಿ ಹೋಯಿತಲ್ಲ ನನ್ನ ಜೀವನ. ಒಂದೊಂದು ಸಾರಿ ಇವರೆಲ್ಲರೂ ನೀಡುವ ಶಿಕ್ಷೆ ಗಮನಿಸಿದರೆ ಇಲ್ಲಿಂದ ಹೇಳದೆ ಕೇಳದೆ ಓಡಿ ಹೋಗಬೇಕು ಅಂತ ಅನಿಸುತ್ತದೆ. ಆದರೆ ಓಡಿ ಹೋಗುವುದಾದರೂ ಎಲ್ಲಿಗೆ? ಒಂದು ವೇಳೆ ನಾನೇನಾದರೂ ತವರಿಗೆ ಹೋದರೆ ಆ ಕ್ಷಣವೇ ಅತ್ತಿಗೆ ಇಲ್ಲಿಗೆ ವಿಷಯ ತಿಳಿಸಿ ವಾಪಸ್ಸು ಕಳುಹಿಸಿ ಬಿಡುತ್ತಾರಷ್ಟೇ. ಹಾಗಂತ ಇಲ್ಲಿಯೇ ಇದ್ದರೆ ದೇವರಾಣೆಗೂ ಈ ನಾಲ್ಕು ಜನ ಸೇರಿ ನನ್ನನ್ನಂತೂ ಬದುಕಲು ಬಿಡುವುದಿಲ್ಲ. ನಾನೇನು ಮಾಡಲಿ ಅಂತ ತುಸು ಹೊತ್ತು ಆಲೋಚಿಸುತ್ತಾ ಹೊಳೆಯ ಬದಿಯಲ್ಲಿದ್ದ ಕಲ್ಲಿನ ಮೇಲೆ ಕುಳಿತವಳಿಗೆ ತಾನು ಹೊಳೆಯ ಕಡೆಗೆ ಬಂದು ತುಂಬಾನೇ ಹೊತ್ತಾಯಿತು ಎನ್ನುವುದು ನೆನಪಿಗೆ ಬಂದಿತ್ತು. ಇನ್ನೂನು ತಡವಾದರೆ ನನ್ನನ್ನು ಹುಡುಕಿಕೊಂಡು ಬಂದು ಹೊಡೆಯುತ್ತಾನೆ ಅಂತ ಅಂದುಕೊಂಡ ಅಕ್ಷರ ಬೇಗ ಬೇಗನೆ ಬಟ್ಟೆ ತೊಳೆಯಲು ಪ್ರಾರಂಭಿಸಿದಳು. ಕೈಮೇಲಿನ ಗಾಯಕ್ಕೆ ಸೋಪು ತಾಗಿದಾಗ ಮತ್ತೆ ಗಾಯ ಉರಿಯಲು ಪ್ರಾರಂಭವಾಗಿತ್ತು. ಉರಿ ತಡೆಯದಾದಾಗ ಅಮ್ಮ ಎನ್ನುತ್ತಾ ತಲೆ ಎತ್ತಿ ನೋಡಿದರೆ ಯಾರೋ ಅತ್ತಿಂದಿತ್ತ ಓಡಾಡಿದ ಹಾಗೆ ಭಾಸವಾಗಿತ್ತವಳಿಗೆ. ಯಾರೋ ಇದ್ದ ಹಾಗೆ ಅನಿಸಿತ್ತಲ್ಲ, ಯಾರದು ಅಂತ ನೋಡುತ್ತಲೇ ಇದ್ದವಳಿಗೆ ಅಲ್ಲಿ ಯಾರೂ ಕಾಣಿಸಲೇ ಇಲ್ಲ. ಆದರೆ ಅಲ್ಲಿದ್ದ ಗಿಡಗಳು ಅಲುಗಾಡುತ್ತಿರುವುದು ಅಲ್ಲಿ ಯಾರೋ ಇದ್ದರೆಂಬುದಕ್ಕೆ ಸಾಕ್ಷಿಯಾಗಿತ್ತು. ಮತ್ತೆ ಯಾರಾದರೂ ಅತ್ತ ಕಡೆ ಬರುವರೋ ಎಂದು ಒಂದೆರಡು ಬಾರಿ ಅತ್ತ ಗಮನಿಸಿದವಳಿಗೆ ಅಲ್ಯಾರೂ ಕಾಣಿಸದಾದಾಗ ಏನೋ ನಾಯಿಗಳು ಅತ್ತಿತ್ತ ಸುಳಿದಾಡಿದ್ದಕ್ಕೆ ಗಿಡಗಳು ಅಲ್ಲಾಡಿರಬೇಕು ಅಂತ ಸುಮ್ಮನಾದಳು. ಇದಕ್ಕಿಂತ ಹೆಚ್ಚು ಹೇಳಬೇಕೆಂದರೆ ಇದರ ಬಗ್ಗೆ ತನಿಖೆ ಮಾಡಿಕೊಂಡು ಕುಳಿತುಕೊಳ್ಳಲು ಅವಳಿಗೆ ಹೆಚ್ಚು ಸಮಯವಿದ್ದರೆ ತಾನೇ. ಸಮಯಕ್ಕೆ ಸರಿಯಾಗಿ ಬಟ್ಟೆ ತೊಳೆದು ಮನೆ ತಲುಪದೇ ಇದ್ದರೆ ಅವರಂತೂ ಅವಳನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಗೊತ್ತು ತಾನೆ. ಹಾಗಾಗಿ ಬೇಗ ಬೇಗ ಬಟ್ಟೆ ತೊಳೆಯುವ ಕೆಲಸದಲ್ಲಿದ್ದಳವಳು.
ಇವಳ ಈ ಅಸಹಾಯಕತೆಯನ್ನೇ ದಾಳವಾಗಿ ಬಳಸಿಕೊಂಡ ಎರಡು ಕಣ್ಣುಗಳು ಮಾತ್ರ ಗಾಯಕ್ಕೆ ತಾಕಬಾರದೆಂದು ಸೀರೆ ಎತ್ತಿಕಟ್ಟಿ ಬಾಗಿ ಬಟ್ಟೆ ತೊಳೆಯುತ್ತಿದ್ದ ಅಕ್ಷರಾಳ ದೇಹಸಿರಿಯ ಸೌಂದರ್ಯವನ್ನು ಸವಿಯುವಲ್ಲಿ ನಿರತವಾಗಿದ್ದವು. ಅಕ್ಷರಾಳ ಗಂಡ ಅಶೋಕ್ ಒಬ್ಬ ಖಾಸಗಿ ಕಂಪನಿ ಉದ್ಯೋಗಿ. ಹೆಸರಿಗೊಂದು ಕೆಲಸವಿದೆ. ಕೈತುಂಬ ಅಲ್ಲದಿದ್ದರೂ ಅವನ ಖರ್ಚಿಗೆ ಸಾಕೆನಿಸುವಷ್ಟು ಸಂಬಳನೂ ಇದೆ. ಆದರೆ ಅದರಲ್ಲಿ ಅಪ್ಪಿತಪ್ಪಿಯೂ ಒಂದು ರೂಪಾಯಿ ಕೂಡ ಹೆಂಡತಿಯ ಕೈಗೆ ಇಡಲಾರ. ಸಂಬಳ ಸಿಕ್ಕಂದೇ ಅಷ್ಟೂ ಹಣವನ್ನು ತಂದು ತಾಯಿಯ ಕೈಗಿಟ್ಟು ಬಿಡುತ್ತಿದ್ದನು. ಅವನಿಗೆ ಖರ್ಚಿಗೆ ಬೇಕಾದರೆ ತಾಯಿಯ ಕಬೋರ್ಡ್ನಿಂದಲೇ ಹಣ ತೆಗೆದು ಉಳಿದಿದ್ದನ್ನು ಅಲ್ಲಿಯೇ ವಾಪಸ್ಸು ತಂದು ಇಡುತ್ತಿದ್ದ. ಆದರೆ ಅಪ್ಪಿತಪ್ಪಿಯೂ ಒಂದು ರೂಪಾಯಿ ಕೂಡ ತನ್ನ ರೂಮಿಗೆ ಹಿಡಿದುಕೊಂಡು ಹೋಗುತ್ತಿರಲಿಲ್ಲ. ಒಂದು ವೇಳೆ ಹೆಂಡತಿಯ ಕೈಗೆ ಏನಾದರೂ ಅವನ ಹಣ ಸಿಕ್ಕರೆ ಅಂತ ಅವನ ತಾಯಿ ಜಲಜ ಮೊದಲೇ ಮಾಡಿದ ಉಪಾಯವದು. ಇನ್ನವನ ತಮ್ಮ ಅಲೋಕ್ ಫೈನಾನ್ಸ್ ಒಂದರ ಗಾಡಿ ಸೀಸ್ ಮಾಡುವವನು. ಅವನಿಗೆ ದಿನಾಲೂ ಕೆಲಸವಿಲ್ಲ. ಗಾಡಿ ಸೀಸ್ ಮಾಡೋಕೆ ಇದ್ದರೆ ಮಾತ್ರ ಕೆಲಸ, ಇಲ್ಲಾಂದ್ರೆ ಇಲ್ಲ. ಉಳಿದ ಸಮಯವೆಲ್ಲ ಬೇರೆ ಯಾವುದೇ ಕೆಲಸಕ್ಕೂ ಹೋಗದೆ ಮನೆಯಲ್ಲೇ ಬಿದ್ದುಕೊಂಡಿರುವ ಅವನಿಗೆ ತನ್ನ ಅತ್ತಿಗೆ ಎನಿಸಿಕೊಂಡವಳ ಮೇಲೆ ಕಣ್ಣಿಡುವುದೇ ಒಂದು ಕೆಲಸ. ತನ್ನಮ್ಮನ ಮಾತಿನಂತೆ ಅವಳೆಲ್ಲಿ ಕೆಲಸ ಮಾಡದೆ ಮೈಗಳ್ಳತನ ಮಾಡುವಳು ಅಂತ ನೋಡಿಕೊಳ್ಳುವ ಜೊತೆಗೆ ಅವಳು ಕೆಲಸ ಮಾಡುವಾಗಲೆಲ್ಲ ಎಲ್ಲಿ ಅವಳ ಮೈ ಕಾಣುತ್ತದೋ ಅಂತ ಜೊಲ್ಲು ಸುರಿಸುವ ಕೆಲಸವನ್ನು ಕೂಡ ಸರಿಯಾಗಿಯೇ ಮಾಡುತ್ತಿದ್ದನು. ಆದರೆ ತಮ್ಮನ ಮೇಲೆ ಅಪಾರ ನಂಬಿಕೆ, ಪ್ರೀತಿ ಇರುವ ಅವಳ ಗಂಡ ಅಶೋಕ್ಗೆ ಮಾತ್ರ ಇದ್ಯಾವುದೂ ಕಾಣಿಸುತ್ತಲೇ ಇರಲಿಲ್ಲ. ಇತ್ತ ಜಲಜಾರಿಗೆ ಇದು ಅರಿವಿಗೆ ಬಂದರೂ ಕೂಡ ಇರಲಿ ಎಂದು ಸುಮ್ಮನೆ ಬಿಟ್ಟು ಬಿಟ್ಟಿದ್ದರು. ಇನ್ನು ಆ ಮನೆಯಲ್ಲಿ ಉಳಿದಿರುವುದು ಅವಳ ಮಾವ ನರೇಂದ್ರ. ಅದೊಂದು ಪ್ರಾಣಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವ ಹಾಗೆ ಹೆಸರಿಗಷ್ಟೇ ಇರುವುದು. ಅಪ್ಪಿತಪ್ಪಿಯೂ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗುವಂತೆಯೂ ಇಲ್ಲ, ಹಿಂದೆ ಬರುವಂತೆಯೂ ಇಲ್ಲ. ಹೆಂಡತಿ ಗುಲಾಮ ಅಂತ ಇದನ್ನು ನೋಡಿಯೇ ಹೇಳಿರಬೇಕು ನೋಡಿ. ಇಂತಹ ದರಿದ್ರಗಳ ನಡುವೆ ಅಕ್ಷರಳನ್ನು ನೂಕಿಬಿಟ್ಟ ದರಿದ್ರ ಇನ್ನೊಬ್ಬನಿದ್ದಾನೆ. ಅದು ಬೇರ್ಯಾರೂ ಅಲ್ಲ, ಅವನೇ ಅವಳ ಒಡಹುಟ್ಟಿದ ಅಣ್ಣ ವಿಜೇತ್. ಮೊದಲೇ ತಂದೆ ತಾಯಿ ಇರದ ಅಕ್ಷರಾಳಿಗೆ ಅಣ್ಣನೇ ಎಲ್ಲ ಅಂತ ಅಣ್ಣನಿಂದಲೇ ತನ್ನ ಬಾಳು ಹಾಳಾಯಿತು ಅಂತ ಯಾವಾಗಲೂ ಕೊರಗುತ್ತಲೇ ಇದ್ದಾಳೆ ಅಕ್ಷರ.
ಅಕ್ಷರಳ ಗಂಡ ಅಶೋಕ್ನ ತಂಗಿ ಅನನ್ಯಳನ್ನು ಪ್ರೀತಿ ಮಾಡಿದ ವಿಜೇತ್ ಹೇಳದೆ ಕೇಳದೆ ಮದುವೆಯಾಗಿ ಬಿಟ್ಟಿದ್ದನು. ಇದರಿಂದ ಕೋಪಗೊಂಡ ಅವಳ ಮನೆಯವರು ಅವಳನ್ನು ಕೆಲ ವರ್ಷ ಮನೆಗೆ ಸೇರಿಸಿರಲಿಲ್ಲ. ಅನನ್ಯ ಮನೆಗೆ ಬಂದ ಮೇಲೆ ಅಕ್ಷರಾಳ ಜೀವನ ಮತ್ತಷ್ಟು ಕಠಿಣವಾಯಿತು. ಬಿಕಾಂ ಓದಿದ್ದ ಅಕ್ಷರ ತನ್ನ ಓದು ಮುಗಿಸಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದಳು. ಬರುವ ಸಂಬಳದಿಂದ ಮನೆ ನೂಗಿಸಿಕೊಂಡು ಹೋಗುತ್ತಿದ್ದಳು. ವಿಜೇತ್ ಅಲ್ಪ ಸ್ವಲ್ಪ ಏನಾದರೂ ತಂದು ಹಾಕುತ್ತಿದ್ದನಷ್ಟೇ. ಆದರೆ ಯಾವಾಗ ಅವನ ಮದುವೆಯಾಯಿತು ಅಂದಿನಿಂದ ಮನೆಯ ಚಿತ್ರಣವೇ ಬದಲಾಯಿತು. ಅನನ್ಯ ಮನೆಗೆ ಕಾಲಿಡುತ್ತಿದ್ದಂತೆಯೇ ತನ್ನ ಬುದ್ಧಿ ತೋರಿಸಿಬಿಟ್ಟಿದ್ದಳು. ಅಕ್ಷರ ತಂದು ಹಾಕುವುದು ಸರಿಯಾಗುವುದಿಲ್ಲ ಅಂತ ಗಂಡನಲ್ಲಿ ದೂರಿದವಳು ಅವಳ ಕೈಯಿಂದ ಹಣವನ್ನು ಕಿತ್ತುಕೊಂಡು ತಾನೇ ಸಾಮಾನು ತರಲು ಶುರು ಮಾಡಿದಳು. ಇದರಿಂದ ಅಕ್ಷರಾಳಿಗೆ ತಿಂಗಳಿಗೆ ಬೇಕಾಗುವ ತನ್ನ ಖರ್ಚಿನ ಹಣವನ್ನು ಉಳಿಸಿಕೊಳ್ಳುವುದೇ ಒಂದು ದೊಡ್ಡ ಸವಾಲಾಯಿತು. ಕಥೆ ಮುಂದುವರಿಯುತ್ತದೆ.